Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ಯುಗಾದಿ ಹಬ್ಬ, ಯುಗಾದಿ ಹಬ್ಬದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ನಿಮಗೆಲ್ಲ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಯುಗಾದಿ ಹಬ್ಬದ ದಿನ ನಮ್ಮ ಮನೇಲಿ ಎಲ್ಲರೂ ಎಣ್ಣೆ ಸ್ನಾನ ಮಾಡೋದು, ಬೇವು ಬೆಲ್ಲ ತಿನ್ನೋದು ಎಲ್ಲರ ಮನೆ ಥರನೇ ನಮ್ಮ ಮನೇಲೂ ಟ್ರೆಡಿಷನ್. ಹೋದ್ಸತಿ ನನ್ನ ಮಗ ತುಂಬಾ ಚಿಕ್ಕವನಿದ್ದ, ಅವನಿಗೆ ಏನು ಅಷ್ಟು ಗೊತ್ತಾಗ್ತಾ ಇರ್ಲಿಲ್ಲ. ಈ ಸತಿ ಸ್ವಲ್ಪ ದೊಡ್ಡವನು, ಅವನಿಗೆ ಎಣ್ಣೆ ಸ್ನಾನ ಮಾಡಿಸೋದು ಕಷ್ಟ ಆಗಿತ್ತು. ಸೊ ನಾನು ಅವನ್ನ ಫಸ್ಟ್ ಅವನಿಗೆ ತಲೆಗೆ ಎಣ್ಣೆ ಹಚ್ಬಿಟ್ಟು ಆಮೇಲೆ ಮೈಗೆ ಎಣ್ಣೆ ಹಚ್ಚೋಣ ಅಂತ ಬೆಳಗ್ಗೆನೆ ಇಟ್ಕೊಂಡಿದ್ದೀನಿ. ಅಂದರೆ ಇದು ಆಲ್ಮೋಸ್ಟ್ ಒಂದು 8 o'clock ಇರ್ಬೋದು. ಅವನು ಎದ್ದು ಹಾಲು ಕುಡಿದು ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದಂಗೆನೆ ನಾನು ಸ್ವಲ್ಪ ಅವನಿಗೆ ಅದು ಇದು ಪುಸ್ಲಾಯಿಸ್ಬಿಟ್ಟು ಎಣ್ಣೆ ಹಚ್ತಾ ಇದ್ದೀನಿ. ಅವ್ನಿಗೆ ಆ್ಯಕ್ಚುಲಿ ಎಣ್ಣೆ ಹಚ್ಚಬೇಕು ಅಂದರೆ TV on ಮಾಡಬೇಕು ಅಥವಾ ಏನಾದ್ರು ಡಿಸ್ಟ್ರಾಕ್ಷನ್ ಕೊಡಬೇಕು, ಇಲ್ಲಾಂದರೆ ಅವನು ಎಣ್ಣೆ ಹಚ್ಚಿಸ್ಕೊಳ್ಳಲ್ಲ. ಬಟ್ ಈಗೀಗ ನಾನು ಟಿವಿನ ಫುಲ್ ಬ್ಯಾನ್ ಮಾಡ್ತಾ ಇದ್ದೀನಿ, ಸ್ಕ್ರೀನ್ ಟೈಮ್ನೇ ಲಿಮಿಟ್ ಮಾಡಿದ್ದೀನಿ ಅವನಿಗೆ. ಸೊ ಹಾಗಾಗಿ ಹಾಗೆ ಎಣ್ಣೆ ಹಚ್ಚಿಸ್ಬೇಕು. ನಾರ್ಮಲ್ ಎಣ್ಣೆ ಆದರೆ ಅವನಿಗೆ ಸ್ವಲ್ಪ ಅಭ್ಯಾಸ ಇದೆ, ಹೇಗೋ ಅದು ಇದು ಮಾಡಿ ಹಚ್ಕೊಬಿಡ್ತಾನೆ. ಈ ಥರ ಇದು ಸ್ವಲ್ಪ ಏನೇನೋ ಇತ್ತಲ್ಲ ನೋಡಿ, ಅವನು ಆಟ ಆಡ್ತಾ ಇದ್ದಾನೆ, ಬೇವು ಅರ್ಶಿನ ಎಲ್ಲ ಇತ್ತಲ್ಲ, ಅವನಿಗೂ ಒಂಥರ ಡಿಫ್ರೆಂಟ್ ಅನ್ನಿಸ್ತಾ ಇತ್ತೇನೋ. ಸೊ ಹಾಗಾಗಿ ಸ್ವಲ್ಪ ಪುಸ್ಲಾಯಿಸಿ ಆಟ ಆಡಿಸ್ಬಿಟ್ಟು ಹೇಗೋ ಹಚ್ದೆ. ಈ ಮಕ್ಕಳಿಗೆ ಎಣ್ಣೆ ಹಚ್ಚೋದೇ ಒಂದು ದೊಡ್ಡ ಸಾಹಸ ಅನ್ಸುತ್ತೆ ನನಗೆ. ನಿಮ್ಮನೆಲ್ಲ ನೀವು ಹೇಗೆ ಹಚ್ತೀರಾ, ಹೇಗೆ ನಿಮ್ಮ ಮಕ್ಕಳು ಹಚ್ಕೊಂತಾರೆ ಅನ್ನೋದನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮನೇಲಂತೂ ಯಾವಾಗ್ಲೂ ನಾರ್ಮಲ್ ಆಗಿ ಎಣ್ಣೆ ಸ್ನಾನ ಮಾಡಿಸ್ಬೇಕಾದ್ರೂ ಕಷ್ಟನೇ, ಎಸ್ಪೆಷಲಿ ಅದರಲ್ಲಿ ತಲೆಗೆ ಸ್ನಾನ ಮಾಡಿಸ್ಬೇಕು ಅಂದ್ರೆ ತುಂಬಾ ದೊಡ್ಡ ಪ್ರಾಬ್ಲಮ್. ಸೊ ಪಾಪುಗೆ ಎಣ್ಣೆ ಎಲ್ಲ ಹಚ್ಬಿಟ್ಟು ಟೆರೆಸ್ಗೆ ಕರ್ಕೊಬಂದೆ. ಯೂಶಲಿ ಅವನ್ನ ಟೆರೆಸ್ಗೆ ಕರ್ಕೊ ಬಂದಿಲ್ಲ, ಸೊ ಅವನಿಗೆ ಅದು ಕೂಡ ಏನೋ ಹೊಸಾದ್ ಅನ್ಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಟೆರೆಸಲ್ಲಿ ಆಟ ಆಡ್ತಾ ಇದ್ದ. ಆಲ್ಮೋಸ್ಟ್ ಒಂದು half an hour to 40 minutes ಆಟ ಆಡಿದ್ದಾನೆ ಬಿಸಿಲಲ್ಲಿ. ಮೀನ್ ಟೈಮ್ ಅವ್ನು ಆಟ ಆಡ್ಬೇಕಾದ್ರೆ ನಾನು ಅರ್ಜುನ್ಗೂ ಕೂಡ ಎಣ್ಣೆ ಹಚ್ಚಕ್ ಶುರು ಮಾಡ್ಬಿಟ್ಟೆ. Because ಇವರಿಗೂ ಎಣ್ಣೆ ಹಚ್ಚಿ ಮುಗಿಸ್ಬಿಟ್ರೆ ಅವನ್ನ ನಾನು ಸ್ನಾನ ಕರ್ಕೊಂಡು ಹೋದಾಗ ಇವ್ರು ಸ್ನಾನ ಮಾಡ್ಕೊಂಡ್ಬಿಡ್ಬೋದು ಅಂತ. ಇವರಿಗೆ ಅರ್ಜುನ್ಗೂ ಕೂಡ ಎಣ್ಣೆ ಅಂದ್ರೆ ಇಷ್ಟ ಆಗಲ್ಲ, ನನ್ನ ಮಗನ್ ಥರನೇ ತುಂಬಾ ಪುಸ್ಲಾಯಿಸ್ಬಿಟ್ಟು ಎಣ್ಣೆ ಹಚ್ಬೇಕು. ಈ ಸತಿ ಮಾತ್ರ we have to lead by example ಅನ್ನೋ ಥರ ಅವರಿಗೆ ಮಗಂಗೆ ಹಚ್ಚೋದು ಇಷ್ಟ ಅಲ್ಲ. ಸೊ ಅವನು ಇವ್ರು ಹಚ್ಚಿಸ್ಕೊಳ್ಳಿಲ್ಲ ಅಂದ್ರೆ ಅವನು ಅದನ್ನೇ ಕಲಿತಾನೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರು ಈ ಸತಿ ಒಪ್ಕೊಂಡಿದ್ದಾರೆ. ಮದ್ವೆ ಆಗಿದ್ದ ಇಷ್ಟು ವರ್ಷದಲ್ಲಿ ಮೈಗೆಲ್ಲ ಎಣ್ಣೆ ಹಚ್ಚಿಸ್ಕೊಂತಿರೋದು ಇದೇ ಫಸ್ಟ್ ಅವರು ಕೂಡ. ಇಲ್ಲಾಂದ್ರೆ ಬರೀ ತಲೆಗೆ ಎಣ್ಣೆ ಹಚ್ಬಿಟ್ಟು ತಲೆಗೆ ಸ್ನಾನ ಮಾಡ್ತಾರೆ. ಸೊ ಈ ತರ ಹೊಸ ಹೊಸ ಟ್ರೆಡಿಷನ್ಸ್ ಫ್ಯಾಮಿಲಿ ಶುರು ಆಗ್ತಿದೆ ಪಾಪು ಬಂದ್ಮೇಲೆ. ಸೊ ಇವ್ರದೆಲ್ಲ ಆಗಾದ್ಮೇಲೆ ನಾನು ಕೂಡ ಸ್ನಾನ ಮಾಡಿ ಈಗ ಪೂಜೆಗೆ ಮಾಡೋಕ್ಕೆ ಅಂತ ಬಂದಿದ್ದೀನಿ. ನಾನು ಬರೋವಷ್ಟೊತ್ತಿಗೆ ನಮ್ಮಮ್ಮ ಆಲ್ರೆಡಿ ನೈವೇದ್ಯಕ್ಕೂ ಇಟ್ಟಿದ್ರು. ಇನ್ನ ಇದು ನಮ್ಮ ಮನೆದು ಹಬ್ಬದ ಊಟ. ಮಾವಿನಕಾಯಿ ಚಿತ್ರಾನ್ನ, ಕೋಸಂಬರಿ, ಪಲ್ಯ, ಸಾರು, ಒಬ್ಬಟ್ಟು, ಒಬ್ಬಟ್ಟಿನ ಅನ್ನ, ಒಬ್ಬಟ್ಟು ಸಾರು, ಮತ್ತೆ ಚಕ್ಲಿ, ಮತ್ತೆ ಬೇವು ಬೆಲ್ಲ. ಎಲ್ಲಾರ ಮನೇಲೂ ಮಾಡ್ದಂಗೆ ಬೇವು ಬೆಲ್ಲ ಕೂಡ ಇತ್ತು. ಸೊ ಈಗ ನಾವು ಬೆಳಗ್ಗೆ ಅದಾದ್ಮೇಲೆ ನಾನು ಏನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಬ್ಯುಸಿ ಅಂತ ಅನಿಸ್ತಾ ಇತ್ತು. ಹಾಗಾಗಿ ನಾನು ಕೂಡ ರೆಸ್ಟ್ ಮಾಡಿಬಿಟ್ಟೆ. ಈಗ ಸಾಯಂಕಾಲ ಆದಮೇಲೆ ನಾವು ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ, ಈಗ ದೇವಸ್ಥಾನಕ್ಕೆ ಅಂತ ನಾನು ರೆಡಿ ಆಗ್ತಾ ಇದ್ದೀನಿ. ಸೊ ಬೆಳಗ್ಗೆನೆ ನನ್ನ ಮಗಗೆ ಸ್ನಾನ ಮಾಡಿಸಿ ಅವನಿಗೆ ಹೊಸ ಬಟ್ಟೆ ಎಲ್ಲ ಹಾಕಿ ಬಿಟ್ಟಿದ್ದೆ. ಬಟ್ ನಾನು ಮಾತ್ರ ಏನೂ ರೆಡಿ ಆಗಿರಲಿಲ್ಲ. ಸೊ ಅವನಿಗೆ ಈಗ ಸೆಕೆಂಡ್ ಔಟ್ಫಿಟ್ ಹಾಕ್ತಾ ಇದ್ದೀನಿ. ನಂದು ಇದು ಫಸ್ಟ್ ಔಟ್ಫಿಟ್ಟು. ಸೊ ಈಗ ಚೆನ್ನಾಗಿ ಸ್ವಲ್ಪ ರೆಡಿಯಾಗಿ, ಹಬ್ಬ ಅಲ್ಲ, ಸ್ವಲ್ಪ ಚೆನ್ನಾಗಿ ರೆಡಿ ಆದರೆ ನಮಗೂ ಖುಷಿ ಆಗುತ್ತೆ. ಚೆನ್ನಾಗಿ ರೆಡಿಯಾಗಿ ದೇವಸ್ಥಾನಕ್ಕೆಲ್ಲ ಹೋಗಿ ಬರೋಣ ಅಂತ ನಾನು ರೆಡಿ ಆಗ್ತಾ ಇದ್ದೀನಿ. ನಾನು ಹಬ್ಬಕ್ಕೆ ಅಂತ ಎರಡು ಬಟ್ಟೆ ತಗೊಂಡಿದ್ದೆ. ಒಂದು ಇದು ಪರ್ಪಲ್ ಕುರ್ತಾ ಸೆಟ್, ಚೂಡಿದಾರ್ ಅಂತಾನೆ ಹೇಳ್ಬೋದು. ಇನ್ನೊಂದು ಮಲ್ಟಿ ಕಲರ್ಡ್ ಸ್ವಲ್ಪ ರೆಡ್ಡಿಶ್ ಇದ್ರಲ್ಲಿತ್ತು. ನಂಗೆ ಇದು ಪರ್ಪಲ್ ನಂಗೆ ತುಂಬಾ ಇಷ್ಟ ಆಗಿತ್ತು. ಸೊ ಹಾಗಾಗಿ ಇದನ್ನೇ ಹಾಕೋಬೇಕು ಹಬ್ಬದ ದಿನ ಅಂತ ಇದನ್ನ ಹಾಕೊಂಡಿದ್ದೀನಿ. ಸೊ ನಾನು ಫುಲ್ ರೆಡಿ ಆದ್ಮೇಲೆ ನಾನು ಫುಲ್ ಫೈನಲ್ ಲುಕ್ ತೋರಿಸ್ತೀನಿ. ನೀವು ಆಗ ಹೇಳಿ ಹೇಗಿದೆ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಫಸ್ಟ್ ನಾನು ಪಿಂಕ್ ಬಿಂದಿ ಇಟ್ಕೊಂಡೆ. ಎಕ್ಸಾಕ್ಟ್ ಈ ತರ ಒಂಥರ ಲ್ಯಾವೆಂಡರ್ ಕಲರ್ ಸಿಗಲ್ಲ ಅಲ್ವಾ, ಹಾಗಾಗಿ. ಬಟ್ ಅದು ಯಾಕೋ ತುಂಬಾ ಲೈಟ್ ಕಾಣಿಸ್ತಿಲ್ಲ ಅನ್ನಿಸ್ತು. ನೆಕ್ಸ್ಟ್ ನಾನು ಈ ತರ ದೊಡ್ಡದು ಪರ್ಪಲ್ ಬಿಂದಿ ಇಟ್ಕೊಂಡೆ. ಬಟ್ ಹೇಗೋ ಎಲ್ಲ ರೆಡಿ ಆದ್ಮೇಲೆ ಯಾಕೋ ಇದು ಕೂಡ ಸೂಟ್ ಆಗ್ತಿಲ್ಲ, ತುಂಬಾ ದೊಡ್ಡದಾಯ್ತು ನನಗೆ ಅಂತ ಅನ್ನಿಸ್ತು. ಸೊ ಫೈನಲಿ ಎಲ್ಲ ರೆಡಿ ಆಗಾದ್ಮೇಲೆ ಹುಡುಕ್ಬಿಟ್ಟು ಪುಟಾಣಿ ಬಿಂದಿ ಇರುತ್ತಲ್ಲ ಚಿಕ್ಕದು, ಆ ಬಿಂದಿ ಸಿಕ್ತು. ಆ ಬಿಂದಿಲಿ ಪರ್ಪಲ್ ಕಲರ್ ಬಿಂದಿ ಹಾಕೊಂಡೆ. ಸೊ ಲಾಸ್ಟಿಗೆ ಆ ಬಿಂದಿ ನನಗೆ ಸ್ಯಾಟಿಸ್ಫೈ ಕೂಡ ಆಯಿತು, ಅಂದರೆ ಲುಕ್ ಕೂಡ ಚೆನ್ನಾಗಾಯಿತು. ಇದರಲ್ಲಿ ನಂಗೆ ಸ್ವಲ್ಪ ದೊಡ್ಡ ಆಂಟಿ ಥರ ಕಾಣಿಸ್ತಿದ್ದೆ ಅನ್ನಿಸ್ತು. ಇವಾಗ ಪ್ರಾಪರ್ ಆಗಿ ಕಾಣಿಸ್ತಿದ್ದೀನಿ ಅಂತ ಅನ್ನಿಸ್ತು. ಮಕ್ಳನ್ನ ಹಿಡ್ಕೊಂಡು ರೆಡಿ ಆಗೋದು ಎಷ್ಟು ಕಷ್ಟ ನೋಡಿ. ಅವ್ನ ಹಿಡ್ಕೊಂಡು ಲಿಪ್ಸ್ಟಿಕ್ ಹಚ್ಕೋಬೇಕು, ಅವನೇ ಹಿಡ್ಕೊಂಡು ಇದು ಮಾಡಬೇಕು. ಹೇಗೋ ಎಲ್ಲ ಇಟ್ಕೊಂಡು ಫೈನಲಿ ರೆಡಿ ಆಗದೆ. ಇದು ನೋಡಿ, ಇದು ನಂದು ಫೈನಲ್ ಲುಕ್. ಹೇಗೆ ಅನ್ನಿಸ್ತು ಅಂತ ತಿಳಿಸಿ.
ಸೊ ಈಗ ನಾವು ಪಾಪುನ್ ಕರ್ಕೊಂಡು ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಇದು ಹಾಸನಲ್ಲಿ MG ರೋಡಲ್ಲಿರೋ ಗಣಪತಿ ದೇವಸ್ಥಾನ. ಇದು ಸ್ವಲ್ಪ ಲೇಟ್ ಈವ್ನಿಂಗ್ ಆಗಿರೋದ್ರಿಂದ ಅಷ್ಟೊಂದು ರಶ್ ಇರಲಿಲ್ಲ. ನಾವು ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ವಾಪಸ್ಸು ನನ್ನ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ಮನೆಗೆ ಬಂದ್ವಿ. ನನ್ನ ಫ್ರೆಂಡ್ ಮನೇಲಿ ನಾನು ಜಾಸ್ತಿ ಏನು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಅವಳಿಗೆ ತುಂಬ ಪುಟ್ಟ ಪಾಪು ಇರೋದ್ರಿಂದ ಅದು ಸರಿ ಅಂತನೂ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಅಲ್ಲಿದೇನು ಕ್ಲಿಪ್ಪಿಂಗ್ಸ್ ಇಲ್ಲ. ಮನೆಗೆ ಬಂದಮೇಲೆ ಸಣ್ಣ ಮಗ ಆಟ ಆಡ್ತಿರೋದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಸೊ ನೋಡಿ, ಇದು ಬಂದು ನನ್ನ ಮಗಂದು ಔಟ್ಫಿಟ್ ಆಗಿತ್ತು. ನಾನು ಆಗ್ಲೇ ಹೇಳ್ದೆ ಅಲ್ಲ, ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇತ್ತು ಈ ಔಟ್ಫಿಟ್. ಜಾಸ್ತಿ ಇದ್ರದ್ದು ಕ್ಲಿಪ್ಪಿಂಗ್ಸ್ ತಗೊಳಕ್ ಆಗ್ಲಿಲ್ಲ, ಅವ್ನು ಆಟ ಆಡ್ತಾ ಇದ್ದ, ಹೇಗಿತ್ತೋ ಹಾಗೆ ತಗೊಂಡೆ. ಇದು ಮೇನ್ ತಗೊಂಡಿದ್ದೆ ಒಂದು ಔಟ್ಫಿಟ್ ತೋರ್ಸಕ್ಕೋಸ್ಕರ. ಸೊ ಇನ್ನ ಬಂದು ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಇನ್ನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.